ನೋಡಿ, ಚಿಕ್ಕ ಚಿಕ್ಕದು ಮಾತ್ರ. ಸೂಪರ್. ಹಿಡಿದವರು ಈ ತರ ಬೋಟಲ್ಲಿ ಹಾಕ್ತಾರೆ ನೋಡಿ, ಮಾತ್ರ ಚಿಕ್ಕ ಚಿಕ್ಕದು. ಹಾಯ್ ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಾನು ಇವತ್ತು ನಮ್ಮ ನದಿಗೆ ಒಂದು ರೌಂಡ್ ಹೋಗ್ತಾ ಇದ್ದೀನಿ. ಅಲ್ಲಿ ಮರುವಾಯಿ ಉಂಟಲ್ಲ, ಮರುವಾಯಿ ಕಪ್ಪೆ ಚಿಪ್ಪು ಅಂತ ಹೇಳ್ತಾರೆ ನೋಡಿ, ಅದನ್ನು ಎಕ್ತಾರೆ. ನೋಡುವ, ಈಗ ಗಂಟೆ 10, 11 ಆಯಿತು, 10:30 ಆಯಿತು. ಸೊ ಈಗ ಅಲ್ಲಿ ಹೋಗುದು ನಾನು. ಅಲ್ಲಿ ಅವರು ತೆಗಿತಾ ಇದ್ರೆ ನನಗೀಗ ಇನ್ನೂ ಕೂಡ ಅಲ್ಲಿ ಇದ್ರೆ ನಿಮಗೆ ವಿಡಿಯೋನ ನಾನು ತೋರಿಸ್ಬೋದು. ಹಾಗೆ ಅಲ್ಲಿ ಹೋಗಿ ನೋಡುವ. ಇನ್ನು ಬೋಟ್ ಹತ್ರ ಹೋಗ್ತಾ ಇದ್ದೀನಿ, ಬೋಟಲ್ಲಿ ಹೋಗುವ. ನೋಡಿ, ಮಿಷಿನ್ ಹಾಕಿ ಹೋಗುದು. ಮಿಷಿನಿಗೆ ಪೆಟ್ರೋಲ್ ಹಾಕ್ಬೇಕು, ಈಗ ಪೆಟ್ರೋಲ್ ಹಾಕ್ತಾ ಇದ್ದಾರೆ. ಬೋಟಲ್ಲಿ ಹೋಗಿ ಕೂತ್ಕೊಳ್ಳುವ. ಓಕೆ ನೋಡಿ, ಹೋಗ್ತಾ ಇದ್ದೀವಿ ನೇತ್ರಾವತಿ ನದಿ. ನಮಗೆ ಅಲ್ಲಿ ಸಿಕ್ಕಿದ್ರೆ ಚಾನ್ಸ್. ಮಿಷಿನ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಸೀನರಿ ನೋಡಿ, ಬಿಸಿಲುಂಟು ಸ್ವಲ್ಪ, ಹಾಗೆ ನಿಮ್ಗೆ ಅಷ್ಟು ಚಂದ ಕಾಣಿಸ್ಲಿಕ್ಕಿಲ್ಲ. ಓಕೆ ನೋಡುವ. ನೋಡಿ ಎಷ್ಟು ಚಂದ ಉಂಟಲ್ಲ ಸೀನರಿ.
ಟ್ರೈನ್ ಬರ್ತಾ ಉಂಟು. ನೋಡಿ ನೋಡಿ, ಮರುವಾಯಿ ತೆಗಿತಾ ಇದ್ದಾರೆ ನೀರಲ್ಲಿ ಮುಳುಗಿ ತೆಗಿಲಿಕ್ಕೆ ಆಯ್ತಾ. ಹೇಗೆ ಮುಳುಗ್ತಾರೆ ಅಂತ ನೋಡಿ. ನೋಡಿ, ಸ್ವಲ್ಪ ಮರುವಾಯಿ ಸಿಕ್ಕಿದೆ ಅವರಿಗೆ. ನೋಡಿ, ತೋರಿಸ್ತಾ ಇದ್ದಾರೆ ನೋಡಿ. ಚಿಕ್ಕ ಚಿಕ್ಕದು ಮರುವಾಯಿ ಮಾತ್ರ, ಮುಂಚಿನಾಗೆ ದೊಡ್ಡ ದೊಡ್ಡದೆಲ್ಲ ಬರುದಿಲ್ಲ ಈಗ. ನಾನು ಮೊನ್ನೆ ಸಿಗಡಿ ಹಿಡಿಯುವ ನೆಟ್ಟು ತೋರಿಸಿದ್ದೆ ನೋಡಿ, ನನ್ನ ರೆಸಿಪಿ ಚಾನಲಲ್ಲಿ ಉಂಟು ಒಣ ಸಿಗಡಿ ಮಾಡುವ ಕ್ರಮ. ಅದೇ ನೆಟ್ಟು ನೋಡಿ, ಅದರಲ್ಲೇ ಈಗ ನೋಡಿ ಮರುವಾಯಿ ತೆಗಿತಾ ಇದ್ದಾರೆ. ಕ್ಲೋಸಪ್ ಅಲ್ಲಿ ತೋರಿಸ್ತೇನೆ ನಿಮಗೆ. ನೋಡಿ ಮರುವಾಯಿ ನೋಡಿ, ಚಿಕ್ಕ ಚಿಕ್ಕದು ಮಾತ್ರ. ಈಗ ಮತ್ತೊಮ್ಮೆ ಹಿಡಿತಾರೆ ಅವರು, ನೋಡುವ. ನೋಡಿ, ಅವರ ನೀರಲ್ಲೇ ಕ್ಲೀನ್ ಮಾಡುದು ಮರುವಾಯನ್ನು ಆ ಥರ ನೆಟ್ಟಲ್ಲೇ. ಈಗ ಅವರು ಅದನ್ನು ಅನ್ಲೋಡ್ ಮಾಡ್ತಾರೆ, ಮತ್ತೆ ಇನ್ನೊಮ್ಮೆ ತೆಗಿತಾರೆ, ಅದನ್ನು ನಿಮಗೆ ತೋರಿಸ್ತೇನೆ. ನಾನು ಹಿಡಿಯುವುದಿಲ್ಲ, ನನಗೆ ಇದೆಲ್ಲ ಗೊತ್ತಿಲ್ಲ, ಗೊತ್ತಿಲ್ಲ ಅಂತಲ್ಲ, ಸ್ವಲ್ಪ ಭಯ ಕೂಡ. ನೀರಲ್ಲಿ ಸ್ವಿಮ್ಮಿಂಗ್ ಎಲ್ಲ ಗೊತ್ತಿರಬೇಕಲ್ಲ. ಓಕೆ ನೋಡಿ, ಅನ್ಲೋಡ್ ಆಯಿತು. ಈಗ ನೆಕ್ಸ್ಟ್ ಇನ್ನೊಮ್ಮೆ ಹಿಡಿತಾರೆ ನೋಡಿ ಹೇಗೆ ಹಿಡಿಯುದು ಅಂತ. ತುಂಬ ಕಷ್ಟದ ಕೆಲಸ ಆಯ್ತಾ, ಸುಲಭ ಇಲ್ಲ ಮರುವಾಯಿ ಎಲ್ಲ ತೆಗೆಯುದು, ರಿಸ್ಕ್ ಕೂಡ. ಓ, ಅಲ್ಲಿ ಸ್ವಲ್ಪ ಜನ ತೆಗಿತಾ ಇದ್ದಾರೆ, ಅಲ್ಲಿ ಹೆಂಗಸರು ಕೂಡ ತೆಗಿತಾ ಇದ್ದಾರೆ ನೋಡಿ. ಸ್ವಲ್ಪ ಸಿಕ್ಕಿದೆ ನೋಡಿ, ಈ ತರ ದೊಡ್ಡದಿಲ್ಲ, ಚಿಕ್ಕ ಚಿಕ್ಕದು. ಎಷ್ಟು ಕಷ್ಟ ಉಂಟು ಪಾಪ ನೋಡಿ.
ಸೂಪರ್. ನೋಡಿ ಅವರೆಷ್ಟು ಮರುವಾಯಿನ ಹಿಡ್ದಿದ್ದಾರಂತ ಈಗ ನೋಡಿ. ಅವರ ಹೀಗೆ ಹಿಡಿದು ಅವರು ಈ ತರ ಬೋಟಲ್ಲಿ ಹಾಕ್ತಾರೆ ನೋಡಿ. ಮಾತ್ರ ಚಿಕ್ಕ ಚಿಕ್ಕದು ನೋಡ, ಬೋಟಲ್ಲಿ ಇದ್ದೀವಲ್ಲ ನೋಡಿ. ನೋಡಿ ಚಿಕ್ಕ ಚಿಕ್ಕ ಮರುವಾಯಿ ಅಷ್ಟು ಹಿಡಿದಿದ್ದಾರೆ. ಇನ್ನು ಇದನ್ನ ಕ್ಲೀನ್ ಎಲ್ಲ ಮಾಡ್ಲಿಕ್ಕೆ ಉಂಟು, ಅಂದ್ರೆ ಇದರಲ್ಲಿ ಕಸ ಎಲ್ಲ ಇರ್ತದಲ್ಲ ನೋಡಿ, ಎಷ್ಟು ಹಿಡಿದಿದ್ದಾರೆ ನೋಡಿ. ಅದನ್ನೆಲ್ಲ ಕ್ಲೀನ್ ಮಾಡ್ಲಿಕ್ಕೆ ಉಂಟು, ಇನ್ನು ಕೆಲಸ ಉಂಟು ಇದರಲ್ಲಿ ನೋಡಿ. ನೋಡಿ ಕ್ಲೀನ್ ಹೇಗೆ ಮಾಡೋದು? ಕೈಯಲ್ಲಿಯಾ?
ಹ್ಮ್.
ಕೈಯಲ್ಲಿ ಎಕ್ಕಿ ತೆಗೆಯುವುದಲ್ಲ. ಓಕೆ, ಇನ್ನು ಹೊರಡುದು. ನೋಡಿದ್ರಲ್ಲ ಮರುವಾಯಿ ಹೇಗೆ ತೆಗೆಯುದು ಅಂತ. ಸೊ ಅದು ನೆಟ್, ಅದು ಸಿಗಡಿ ಹಿಡಿಯುವ ನೆಟ್ ನಾನು ತೋರಿಸಿದ್ದೇನಲ್ಲ, ಅದೇ ನೆಟ್. ಸೊ ನೋಡಿದ್ರಲ್ಲ ಮರುವಾಯಿ ಹೇಗೆ ಹಿಡಿಯುದು ಅಂತ. ಸೊ ಅಷ್ಟು ದೊಡ್ಡ ಮರುವಾಯಿ ಇಲ್ಲ ಇಲ್ಲಿ ಈಗ, ಮುಂಚಿನಾಗೆ ಸಿಗ್ತಾ ಇಲ್ಲ. ಓ ಅಲ್ಲಿ ಒಂದು ಕಡೆ ಮೀನ್ ಸಾಕ್ತಾ ಇದ್ದಾರೆ, ಅಲ್ಲಿ ಹೋಗಿ ನೋಡುವ. ಅಂದ್ರೆ ನದಿಯಲ್ಲೇ ಮೀನು ಸಾಕ್ತಾ ಇದ್ದಾರೆ, ಒಂದು ಕಟ್ಟಿದ್ದಾರೆ ಒಂದು ನೆಟ್ ತರ. ಅಲ್ಲಿ ಹೋಗಿ ನೋಡುವ ಮೀನೆಲ್ಲ ಹೇಗೆ ಉಂಟು ಅಂತ, ಆಯ್ತಾ? ನೋಡಿ ಇಲ್ಲಿ ಬ್ರಿಡ್ಜ್ ಕೆಳಗೆ ಇದು ಅದು ಒಂದು ತರ ನೋಡಿ, ಅದನ್ನು ತೆಗಿತಾ ಇದ್ದಾರೆ.
ಕ್ಲೀನ್ ಮಾಡಿ.
ಅದೊಂಥರ ಅದಕ್ಕೆಂತ ಹೇಳ್ತಾರೆ ಕನ್ನಡದಲ್ಲಿ
ಕನ್ನಡದಲ್ಲಿ ಗೊತ್ತಿಲ್ಲ ಅದು.
ಗೊತ್ತಿಲ್ಲ ಅಲ್ಲ, ಅದೊಂಥರ ಬಿಳಿ ತರ ಇದೆ ನೋಡಿ. ಇಲ್ಲಿ ಮೀನ್ ಸಾಕ್ತಾ ಇದ್ದಾರೆ ನೋಡಿ. ನೋಡಿ ಈ ತರ ಕಟ್ಟಿದ್ದಾರೆ. ಇದು ಗೌರ್ಮೆಂಟ್ ಇದಾ ಸರಿ ಗೊತ್ತಿಲ್ಲ ನಮ್ಗೆ ಇದು ಯಾರ್ದು ಅಂತ.
ಗೌರ್ಮೆಂಟ್ ಇದ್ದ.
ಸೊ ಜಸ್ಟ್ ಇಲ್ಲಿ ಮೀನ್ ಸಾಕ್ತಾ ಇದ್ದಾರೆ ನೋಡಿ ಹೇಗೆ.
ಸೈಡಿಗೆ ಸೈಡಿಗೆ.
ಇದ್ರೊಳಗೆ ಮೀನು ಉಂಟು. ಸೊ ಹತ್ತಿರ ಹೋಗ್ಲಿಕ್ಕೆ ಆಗುದಾದ್ರೆ ತೋರಿಸ್ತೇನೆ, ಹತ್ತಿರ ಹೋಗಿ ಮೀನು ಕಾಣ್ತದ ಇಲ್ಲ ನೋಡು. ನೋಡಿ ಈ ತರ ಕಟ್ಟಿದ್ದಾರೆ ಡ್ರಮ್ಸ್ ನೆಟ್ ಎಲ್ಲ. ಮೀನಿದು ಪಂಜರ ನೋಡಿ, ಮೀನು ಕಾಣ್ತದ?
ಮರಿ ಮರಿ
ಯಾವ ಮೀನಿದು ಇದ್ರೊಳಗೆ? ಯಾವ ಮೀನು? ಮರಿಯಾ ಮೀನಿದು?
ಮರಿ ಹಾಕಿ ಸಾಕೋದು.
ಆ ನೋಡಿ ಇದು ಮೀನಿದು ಮರಿ ಅಂತೆ ಇದ್ರೊಳಗೆ. ಎಂತ ಕಾಣುದಿಲ್ಲ ಮಾತ್ರ.
ದೊಡ್ಡದಾಗಬೇಕು, ಈಗ ಸಣ್ಣದುಂಟು.
ಈಗ ಚಿಕ್ಕ ಚಿಕ್ಕ ಮರಿ ಅಂತೆ. ಸೊ ಎಂತ ಕಾಣುದಿಲ್ಲ ನೋಡು, ದೊಡ್ಡದಾಗ್ಲಿಲ್ವಾ ಅಂತ. ಇದನ್ನ ಹೀಗೆ ಸಾಕಿ ಮತ್ತೆ ದೊಡ್ಡದಾದ ನಂತರ ಇದನ್ನ ಸೇಲ್ ಮಾಡುದಲ್ಲ. ಯಾವ ಮೀನಂತ ಗೊತ್ತಿಲ್ಲಲ್ಲ ಸರಿಯಾಗಿ.
ಇಲ್ಲ.
ನೋಡಿ ಹೀಗೆ ಮೀನಿದು ಪಂಜರ, ಒಂದೊಂದು ಕ್ಯಾಬಿನ್ ತರ, ಒಂದೊಂದು ರೂಮ್ ತರ ಮಾಡಿದ್ದಾರೆ ನೋಡಿ, ಒಂದೊಂದು ಬಾಕ್ಸ್ ತರ.
ಸರಿ, ಮೀನು ಕಾಣುದಿಲ್ಲಲ್ಲ, ಎಂತ ತೋರಿಸ್ಲಿಕ್ಕಿಲ್ಲ ನಿಮಗೆ. ಹಾಗೆ ಇನ್ನು ಹೊರಡುವ. ನೋಡಿ ನೆಟ್ ಉಂಟಾಯ್ತಾ ಕೆಳಗೆವರೆಗೆ, ಮೀನು ಹೊರಗಡೆ ಹೋಗ್ಲಿಕ್ಕೆ ಆಗುದಿಲ್ಲ. ಇದು ನೆಟ್ ಒಳಗೇನೆ ಫುಲ್ ಕ್ಲೋಸ್ ಮಾಡಿದ್ದಾರೆ. ಪಂಜರ ಅಂತ ಹೇಳ್ತಾರೆ ನೋಡಿ ಅದು. ಅಲ್ಲೊಂದು ಕ್ಯಾಬಿನ್ ಕೂಡ ಮಾಡಿದ್ದಾರೆ, ಮೋಸ್ಟ್ಲಿ ಮೀನನ್ನೆಲ್ಲ ನೋಡ್ಲಿಕ್ಕೆ ಅಂತ ಜನ ಮಾಡಿದ್ದಾರೆ. ನೋಡಿ ಎಷ್ಟು ದೊಡ್ಡದುಂಟು. ಓ, ಅಲ್ಲಿವರೆಗೂ ಉಂಟು ನೋಡಿ, ಅಲ್ಲಿಂದ ಇಲ್ಲಿವರೆಗೂ ಉಂಟು. ಕಾಣುದಿಲ್ಲ ಮೀನು. ತುಂಬಾ ಬಿಸಿಲು, ತಲೆ ಮಾತ್ರ ನೋವಾಗ್ತದೆ ಬಿಸಿಲಿಗೆ. ತಲೆ ಎಲ್ಲ ಬಿಸಿ ಬಿಸಿಯಾಗಿದೆ, ಒಂದು ಆಮ್ಲೆಟ್ ಮಾಡ್ಬೋದು ಅಷ್ಟು ಬಿಸಿಯಾಗಿದೆ ತಲೆ. ಸನ್ ಗ್ಲಾಸಸ್ ಹಾಕ್ಬೇಕಿತ್ತಲ್ಲ, ಒಂದು ಟೊಪ್ಪಿ ಆದ್ರೂ ಹಾಕ್ಬೇಕಿತ್ತು. ಭಯಂಕರ ಬಿಸಿಲು ಮಾತ್ರ, ಗೊತ್ತಾಗುದಿಲ್ಲ ಮಾತ್ರ ಇಲ್ಲಿ. ನೋಡಿ ಸೂಪರ್ ಮರ. ಇಲ್ಲಿ ನೀರಿನ ಮಧ್ಯದಲ್ಲಿ ಕಲ್ಲು ಉಂಟಾಯ್ತಾ, ಅದುವೇ ಕಲ್ಲು ಇದು, ದೊಡ್ಡ ಕಲ್ಲು ತರ ಇದೆ. ಅದರಲ್ಲಿ ಮರ ಎಲ್ಲ ಆಗಿದೆ ನೋಡಿ. ಈ ಕಲ್ಲಿನ ಸುತ್ತಲೂ ನೀರುಂಟು, ಅದ್ರೊಳಗೆ ಹೋಗ್ಲಿಕ್ಕೆ ಮನಸ್ಸಾಗ್ತದೆ. ಹೋದ್ರೆ ಎಂತೆಲ್ಲ ವಿಚಿತ್ರ ಪ್ರಾಣಿ ಸಿಗ್ಬೋದಾ ಅಂತಲ್ಲ. ಪ್ರಾಣಿ ಎಲ್ಲ ಇರ್ಬೋದಾ ಅದ್ರೊಳಗೆ?
ನಾವೆಲ್ಲ ಇರ್ಬೋದು.
ಹಾವೆಲ್ಲ ಇರುತ್ತಂತೆ, ಬೇಡಪ್ಪ, ಅಷ್ಟು ರಿಸ್ಕ್ ಬೇಡ, ಮನೆಗೆ ಹೋಗುವ. ಓಕೆ, ಫೈನಲಿ ರೀಚ್ ಆದ್ವಿ.
ಓಕೆ, ನೋಡಿದ್ರಲ್ಲ ಮರುವಾಯಿ ಯಾವ ಥರ ಹಿಡಿದು ಅಂತ. ನನಗೆ ಬೆನ್ನು ಫುಲ್ಲು ನೋವು, ಬೋಟಲ್ಲಿ ಕೂತ್ಕೊಂಡು ಅಭ್ಯಾಸ ಇಲ್ಲಲ್ಲ, ಹಾಗೆ ಎಷ್ಟು ಕಷ್ಟದ ಕೆಲಸ ಅಲ್ವಾ ಮರುವಾಯಿ ಎಲ್ಲ ಎಕ್ಕುದು. ಓಕೆ, ಇವತ್ತಿನ ವ್ಲಾಗನ್ನು ಇಲ್ಲೇ ಮುಗಿಸ್ತೇನೆ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ವಿಡಿಯೋವನ್ನು ಫ್ರೆಂಡ್ಸ್ ಜೊತೆ ಎಲ್ಲ ಶೇರ್ ಮಾಡಿ, ಫ್ಯಾಮಿಲಿ ಜೊತೆ ಎಲ್ಲ ಶೇರ್ ಮಾಡಿ. ಹಾಗೆ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇರೋದಾದ್ರೆ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. Okay, bye.